ಡೆಲ್ಲಿ ವಿರುದ್ಧ ಆರ್ಸಿಬಿ ತಂಡ ಬೆಂಕಿ ಜಯ. ರಿವೆಂಜ್ ತೀರಿಸಿಕೊಂಡ ನಮ್ಮ ನಿಮ್ಮ ಮೆಚ್ಚಿನ ಆಟಗಾರ ಕಿಂಗ್ Virat Kohli. ಕೊನೆಯಲ್ಲಿ ಸೆಲೆಬ್ರೇಷನ್ ಬರಬೇಕಾಗಿತ್ತು, ಆದರೆ ಅದಕ್ಕಿಂತ ಮುಂಚೆನೇ ಔಟ್ ಆಗಿದ್ದಾರೆ. ಇವತ್ತಿನ ಪಂದ್ಯದಲ್ಲಿ ಆರ್ಸಿಬಿ ತಂಡ ಟಾಸ್ ಗೆದ್ದು ಮೊದಲು ಬೌಲಿಂಗ್ ಮಾಡುತ್ತೆ. ಸ್ಟಾರ್ಟಿಂಗಲ್ಲಿ ಹೇಳ್ಕೊಳ್ಳೋ ರೀತಿ ಸ್ಟಾರ್ಟ್ ಬರೋದಿಲ್ಲ, ಅದಾದರೂ ಕನ್ವರ್ಟ್ ಆಗಿ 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 ಸೂಪರಾಗಿ ಆಡಿದ್ದು ನಮ್ಮ ಆರ್ಸಿಬಿ ತಂಡ. Virat Kohli ಅವರು ಫೀಲ್ಡಲ್ಲಿ ಸಖತ್ತಾಗಿ ಅಗ್ರೆಷನ್ ತೋರಿಸ್ತಾರೆ, ಆದರೆ Virat Kohli ಸೆಲೆಬ್ರೇಷನ್ ನಾವೆಲ್ಲರೂ ಕೂಡ ಮಿಸ್ ಮಾಡ್ಕೊಂಡ್ರಿ. ಸದ್ಯಕ್ಕೆ ಸ್ಕೋರ್ ಕಾರ್ಡ್ ನೋಡಿದ್ರೆ ಗೊತ್ತಾಗುತ್ತೆ ಆರ್ಸಿಬಿ ತಂಡ 6 ವಿಕೆಟಿಂದ ಈಸಿಯಾಗಿ ಗೆದ್ದಿದೆ ಅಂತ. 18.3 ಓವರ್ನಲ್ಲೇ ಮ್ಯಾಚ್ನ ಮುಗಿಸಿದ್ದಾರೆ. ಕೆಎಲ್ ರಾಹುಲ್ ಸೂಪರಾಗಿ ಆಡಿದ್ದು 41 ರನ್, ಸ್ಟಬ್ಸ್ 34 ರನ್, ಅಭಿಷೇಕ್ ಪೊರೆಲ್ 28 ರನ್. ಚೆನ್ನಾಗೇ ಬೌಲಿಂಗ್ ಮಾಡಿದ್ದು ಆರ್ಸಿಬಿ ತಂಡ. ಹೇಜಲ್ವುಡ್ 2 ವಿಕೆಟ್, ಭುವನೇಶ್ವರ್ ಕುಮಾರ್ 3 ವಿಕೆಟ್. ಸೂಪರಾಗಿ ಆಡಿದ್ದು ಕೃಣಾಲ್ ಪಾಂಡ್ಯ 73 ರನ್, Virat Kohli 50 ಕೂಡ ಹೊಡಿತಾರೆ. ಆದರೆ Virat Kohli ಅವರು 18ನೇ ಓವರ್ನಲ್ಲಿ ಔಟ್ ಆಗೋಗ್ತಾರೆ. ಅದಾದಮೇಲೆ ಟಿಮ್ ಡೇವಿಡ್ ಬಂದು 5 ಬಾಲ್ಗೆ 15 ರನ್ ಹೊಡೆದು ಪಂದ್ಯವನ್ನು ಫಿನಿಶ್ ಮಾಡ್ತಾರೆ. ಮ್ಯಾನ್ ಆಫ್ the match ಯಾರು ಅಂತ ನಿಮ್ಗೆ ಗೊತ್ತೇ ಇದೆ. ಕೃಣಾಲ್ ಪಾಂಡ್ಯ ಒಂದು ವಿಕೆಟು ಹಾಗೆಯೇ 73 ರನ್ನು, ಅವರಿಗೆ ಮ್ಯಾನ್ ಆಫ್ the match. ನಾವೆಲ್ಲರೂ ಕೂಡ ಮಿಸ್ ಮಾಡ್ಕೊಂಡ್ರಿ Virat Kohli ಸೆಲೆಬ್ರೇಷನು. ಸಖತ್ತಾಗಿ ಬೌಲಿಂಗ್ ಮಾಡಿದ್ದು ಅಕ್ಷರ್ ಪಟೇಲ್ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದಲ್ಲಿ. ಆದರೆ ಕುಲ್ದೀಪ್ಗೆ ನೋಡ್ಕೊಂಡು ಆಡಿ ಆಡಿ ನಮ್ಮ ಆರ್ಸಿಬಿ ತಂಡ ಗೆದ್ದು ಬೀಗಿದೆ. ಸೂಪರಾಗಿ ಬೌಲಿಂಗ್ ಮಾಡಿದ್ದು ನಮ್ಮ ಆರ್ಸಿಬಿ ತಂಡ, ಬ್ಯಾಟಿಂಗ್ ಮಾಡಿದ್ದು ಆರ್ಸಿಬಿ, ಗೆದ್ದಿದ್ದು ಆರ್ಸಿಬಿ. ಈ ಸಲ ಕಪ್ ನಮ್ಮದೇ, ಬರೆದಿಟ್ಕೊಳ್ಳಿ.